ಈ ರಾಜ್ಯದಲ್ಲಿರ್ತಕ್ಕಂಥ SC ST ಜನಾಂಗದವರಿಗೆ ನಮಸ್ಕರಿಸ್ತಾ, ವಿಷಯ ಏನಪ್ಪ ಅಂದರೆ, ಈ ರಾಜ್ಯದಲ್ಲಿ ಅಲ್ಲ, ಈ ದೇಶದಲ್ಲಿ SC ST ಒಂದಾದರೆ ಈ ರಾಜ್ಯವನ್ನೇ ಆಳ್ಬೋದು, ದೇಶವನ್ನೇ ಆಳ್ಬೋದು. ನಿಮ್ಮ ನಿಮ್ಮ ಭಿನ್ನಾಭಿಪ್ರಾಯದಿಂದ ಮೇಲ್ವರ್ಗದವರು ಏನಾದಲ್ಲ, ಇವತ್ತು ರಮೇಶ್ ಕತ್ತಿ ಅಂತೇಳಿ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ನಾಲಾಯಕ ರಾಜಕಾರಣಿ ಅವ. ಏನಂತಾನಂದರೆ, ಬ್ಯಾಡ್ ಸುಳ ಮಕ್ಕಳು ನನಗೆ ಫೋನ್ ಮಾಡ್ತಾರೆ ಏನಂತಾನೆ. ಇವತ್ತು ಬ್ಯಾಡ್ರಾಗಿರ್ಬೋದು, ಮಾದ್ರಾಗಿರ್ಬೋದು, ಇನ್ನು ಯಾವುದೇ ಜಾತಿ ಜನಾಂಗದವರಾಗಿರ್ಬೋದು, ಜಾತಿ ಎತ್ತಿ ಅವರು ಮಾತಾಡ್ತಾರಂದರೆ ಅದು ಸರಿಯಲ್ಲ. ಯಾಕೆ ಹೇಳ್ತೀನಿ ಈ ಮಾತಂದರೆ, ಈ ಮಾದಿಗರಾಗಿರ್ಬೋದು, ಬ್ಯಾಡ್ರಾಗಿರ್ಬೋದು, ಮಾದಿಗರು ಛಲವಾದಿ SC ST ಏನು ಮಾಡ್ತು ಅಂದರೆ, ಈ ದೇಶಕ್ಕೆ ಸಂವಿಧಾನ ಬರೆದಂಥ ಒಂದು ವ್ಯಕ್ತಿ ಯಾರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದರೆ, SC ಪಟ್ಟಿಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಈ ರಾಮಾಯಣ ಬರಿಬೇಕಂದ್ರೆ ವಾಲ್ಮೀಕಿ, ಈ ದೇಶದಲ್ಲಿ ರಾಮಾಯಣ ಬರೆದದ್ದು ವಾಲ್ಮೀಕಿ. ಆದರೆ ನೀವು ಏನು ಹೇಳ್ತಿರಲ್ಲ, ನೀವು ಈ ದೇಶದಲ್ಲಿ ಏನು ಕೊಡುಗೆ ಇಲ್ಲ. ಈ ಹೈದ್ರಾಬಾದ್ ಕರ್ನಾಟಕದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರೆ ಹೈದ್ರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ. ನಿಜಾಮರ ಆಡಳಿತ ಇತ್ತು. ಈ ನಿಜಾಮರನ್ನ ಓಡಿಸಿದಂಥವ್ರು ಯಾರನ್ನಿದ್ರೆ ಬ್ಯಾಡ್ರು. ಇವತ್ತು ಅವರೇ ಈ ದೇಶ, ಇದು ಹೈದ್ರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ಕೊಟ್ಟರು. ಮತ್ತು ಇದೇ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಕಮದಾಳ ಗ್ರಾಮದಲ್ಲಿ ಒಂದು ಹುಲಿ ಬಂದಿತ್ತು. ಆ ಹುಲಿನನ್ನು ಜೀವಂತವಾಗಿ ಕೊಲ್ಲಿದಂಥವ್ರು ಬ್ಯಾಡ್ರು. ನೀವೇನನ್ನ ಕೊಲ್ಲಿರೆ ಲಿಂಗಾಯತರು ಮೇಲ್ವರ್ಗದವರು, ನೀವೇನು ಲಡಾಯೇ ಮಾಡಲ್ಲ, ನೀವೆಲ್ಲ ಬೆಂಕಿ ಹಚ್ಚೋರು, ಅವರವರಿಗೆ ಬಡಿಗೆ ಕೊಟ್ಟು ಹೊಡೆದಾಡಕ್ಕೆ ಹಚ್ಚೋರು. ನೀವು ಜಾತಿ ನಿಂದನೆ ಮಾಡಬಾಡ್ರಿ. ನಿಮಗೆ ಗೊತ್ತದ, ಜಾತಿ ನಿಂದನೆ ಮಾಡಿದರೆ SC ST ಕಾಯ್ದೆಯಲ್ಲಿ ಅಟ್ರಾಸಿಟಿ ಕೇಸ್ ಆಗ್ತದಂತ ಗೊತ್ತಿದೆ. ಆದರೂ ಕೂಡ ನೀವು ಇಷ್ಟು ದಬ್ಬಳಕೆ ಮಾಡ್ತೀರಿ, ಇದು ಸರಿಯಲ್ಲ. ನಿನ್ನಲ್ಲಿ ತಾಕತ್ತೇನಿದ್ರೆ, ಏನನ್ನ ಲಡಾಯಿ ಮಾಡೋದಿದ್ರೆ ಅವ್ರವ್ರ ಜನಾಂಗದಲ್ಲಿ ಹೋಗಿ ಲಡಾಯಿ ಮಾಡು. ಅದು ಬಿಟ್ಟು ಜಾತಿ ನಿಂದನೆ ಮಾಡ್ತಕ್ಕಂಥದ್ದು ಯಾವುದೇ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಾನು ರಮೇಶ್ ಕತ್ತಿಗೆ ಅಷ್ಟೇ ಅಂತಲ್ಲ, ಎಲ್ಲರಿಗೂ ಹೇಳ್ತೀನಿ, ಕೆಲವೊಬ್ಬರು ಜಾತಿ ನಿಂದನೆ ಮಾಡ್ತಾರಲ್ಲ, ಸ್ವಲ್ಪ ಎಚ್ಚರದಿಂದ ಮಾಡಿರಿ. ಯಾಕಂದರೆ ಈ ದೇಶದಲ್ಲಿ SC ST ಒಂದಾದರೆ ನೀವೆಲ್ಲ ಧೂಳು ಪಟಾತ್ರಿ. ಯಾವುದೇ ಕಾರಣಕ್ಕೂ ನೀವು SC ST ತಂಟಕ್ಕೆ ಬರಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಯಲ್ಲಪ್ಪ ಆಲ್ದರ್ತಿ ಎಚ್ಚರಿಕೆ ನೀಡ್ತಾ ಇದ್ದೀನಿ. ರಮೇಶ್ ಕತ್ತಿ, ನೀನು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಕೂಡ ನಿನ್ನ ವಿರುದ್ಧ ಮಾಡ್ತಾ ಇದ್ವಿ. ಮುಂದಿನ ದಿನಮಾನ ನೀನು ಎಲೆಕ್ಷನ್ ಎಲ್ಲಿ ನಿಂದಿರ್ತಿದ್ದಿ, ಅಲ್ಲಿ ಒಂದು SC ST ಜನಾಂಗಕ್ಕೆ ನಾವು ನಿಮ್ಗೆ ಓಟ್ ಹಾಕ್ಬೇಡ ಅಂತೇಳಿ ಪ್ರಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಾವು ಯಾವುದೇ ರಾಜಕಾರಣಿ, ಯಾವುದೇ ಪಕ್ಷದ ವಿರುದ್ಧ ಅಲ್ಲ, ಯಾವುದೇ ಪಕ್ಷದ ಪರವಾಗಿನೂ ಅಲ್ಲ. ಯಾಕಂದರೆ ನಮ್ಗೆ ಕಾಂಗ್ರೆಸ್ ಬೇಕಾಗಿಲ್ಲ, BJP ಬೇಕಾಗಿಲ್ಲ, JDS ಬೇಕಾಗಿಲ್ಲ. ಎಲ್ಲರೂ SC ST ವಿರುದ್ಧಗಳು ಈ JDSನವರಾಗಲಿ, ಕಾಂಗ್ರೆಸ್ನವರಾಗಲಿ, ರಾಜ್ಯದಲ್ಲಿ ಎಲ್ಲ BJP ಅವರು ಕೂಡ ದೇಶದಲ್ಲಿ ನಮ್ಮನ್ನ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡೋಕೆ ಅನರ್ಹ ಅಲ್ಲ ಅವರು. ಯಾಕಂದರೆ ಇವರು SC ST ಮುಂದಾಗಬಾರ್ದು ಅಂತೇಳಿ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಮಾಡ್ತಕ್ಕಂಥ ಪಕ್ಷಗಳು ಯಾವಿಲ್ಲ. ಅದಕ್ಕಾಗಿ ನಾವು ಒಂದಿಲ್ಲ ಒಂದಿನ ಸಂತು ಹೋರಾಟ ಮಾಡಿ ಈ ದೇಶ ಅಲ್ಲ, ಈ ರಾಜ್ಯ ಅಲ್ಲ, ಈ ದೇಶವನ್ನು SC ST ಆಳಬೇಕಾಗ್ತದ. ನೀವೆಲ್ಲ ಒಂದಾಗ್ರಂತೇಳಿ ಎಲ್ಲ SC ST ಜನಾಂಗದವರಿಗೆ ಕೈ ಮುಗಿದು ಯಲ್ಲಪ್ಪ ಆಲ್ದರ್ತಿ ಮನವಿ ಮಾಡ್ತೀನಿ. ಮುಂದಿನ ದಿನಮಾನಗಳಲ್ಲಿ ಈ ದೇವದುರ್ಗ ತಾಲೂಕಿನಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಮಂತೇಳಿ ಎಲ್ಲ ನಮ್ಮ SC ST ನಾಯಕರಿಗೆ ಮನವಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.